ಸ್ನೇಹಿತರ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಆ ಈ ವಿಡಿಯೋ ನಾವು ಪ್ರತಿಯೊಬ್ಬರು ಅಳ್ಬೇಕು ಅಂದೂ ಗೊತ್ತಾಗ್ತಾ ಇಲ್ಲ ಇಷ್ಟು ದಿನ ನಮ್ಮ ಒಂದು ಜನಸ್ನೇಹಿ ನಿರಾಶ್ರ ಆಶ್ರಮಕ್ಕೆ ನಿರಾಶ್ರಿತರು ಬೀದಿಲ್ ಮಲ್ಗೋರು ಅನಾಥ್ರು ಅಥವಾ ದೇವ್ರ ಮಕ್ಕಳು ಅಂತ ಏನ್ ಕರಿತೀವಿ ಅಂತವ್ರು ಮಾತ್ರ ಸೇರ್ಕೊಳ್ಳೋದಕ್ಕೋಸ್ಕರ ಬರ್ತಾ ಇದ್ರು ಇವತ್ತು ವಿಶೇಷವಾಗಿ ತ್ರುವೇ ಕೆರೆಯಿಂದ ಒಬ್ರು ಅತಿಥಿ ಬಂದಿದ್ದಾರೆ ಬಹಳ ಬೇಜಾರಾಗುತ್ತೆ ಬಹಳ ನೋವಾಗತ್ತೆ ಎಂತ ಒಂದು ದುರ್ಸ್ಥಿತಿ ಬರ್ತಾ ಇದೆ ಅಂದ್ರೆ ಆ ಪ್ರಾಣಿಗಳು ಕೂಡ ಅನಾಥಾಶ್ರಮಕ್ಕೆ ಸೇರ್ಕೊಳ್ಳುವಂತ ಒಂದು ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ ಸೊ ನೋಡೋಣ ಬನ್ನಿ ಸೊ ಹೇಗಿದೆ ಅಂತ ಅಣ್ಣ ಬನ್ನಿ ಇವ್ರು ಬಂದ್ಬಿಟ್ಟು ಕೆರೆಯಿಂದ ಬರ್ತಾ ಇದಾರಂತೆ ಬೈ ಬೈ ಬೈಲ್ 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 ಬೈಲಿ ಬೈಲಿ ಬೇರು ಹತ್ತು ಹತ್ತು ಮೇ ಅಲ್ಲಿಂದ ಬಂದ್ರೆ ಇವಾಗ ಯಾಕಣ್ಣ

ಎಲ್ಲ ಎಲ್ಲ ಗಿಫ್ಟ್ ಬಂದಿರೋ ನಾಯಿಗಳು ಆಶ್ರಮದಲ್ಲಿ ಇಷ್ಟು ಜನ ಇದ್ದಾರೆ ನೋಡಿ ಎಷ್ಟು ಜನ ಇದಾರೆ ಬಾಯ್ ಸುಂದರ ಬನ್ನಿ ಇವ್ರಿಗೆ ಕಣ್ಣಿಲ್ಲ ಎರಡೂ ಕಣ್ಗಳಿಲ್ಲ ಸೊ ಅವರು ಬಕಡೆ ಬನ್ನಿ ಹಾ ಪಕಡೆ ಬನ್ನಿ ಸೊ ಅಣ ಯಾವ್ ಅಂದ್ರೆ ತುರುವೇಕೆರ ಅಣ್ಣ ತುರುವೇಕೆರೆ ಹತ್ರ ಯಾವ ತುರುವ ಅರಾಮಿನ ಹಳ್ಳಿ ಅರಾಮಿನ ಅರಾಮಿನ ಹಳ್ಳಿ ಏನಿಕ್ ತಗೊ ಬಂದ್ರಿ ಅದನ್ನ ಅದೇ ಬೆಂಗ್ಳೂರಲ್ಲಿ ಇದ್ದು ಅಣ್ಣ ನೋಡ್ಕೊಳ್ಳೋದಿಲ್ಲ ಅದಕ್ಕೂಸ್ರೆ ಏನಿಕ್ ಬಂದ್ರಮ ಬಿಟ್ಟು ಬೇಜಾರಾಗಲ್ವಾ ಅಷ್ಟೇ ಬೇಜಾ ಅಲ್ಲಿ ಮೇಂಟೈನ್ ನಾವು ನಾವ್ ಕೆಲ್ಸಕೊಯ್ತೀವಿ ಬರ್ಗೆದ್ದು ಯಾರು ನೋಡ್ಕೊಳ್ಳೋರ ನಮ್ಮ ತಾಯಿ ಬೇರೆ ಬಡಿತಾ ಇರ್ತಾರೆ ಅದ್ಕೋಸ್ರ ಬೇಜಾರಾಗಿ ಕರ್ಕೊಂಡ್ ಅದ್ ಪರಿಸ್ಥಿತಿ ನೋಡಿ ಹೆಂಗಾಗಿದೆ ಆ ಆ ಸ್ನೇಹಿತರೆ ನಮಸ್ಕಾರ ಇವರು ದುರ್ವೇಕೆರೆ ಅವರಂತೆ ಸೊ ಅದನ್ನ ನೋಡ್ಕೊಳಕ್ ಇಲ್ವಂತೆ ಹಾಗಾಗಿ ಆಶ್ರಮಕ್ಕೆ ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದಾರೆ ಆ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಯಾರು ಇಲ್ದೋ ಇದೀವಿ ಅಂತೀವಲ್ಲ ಹಂಗೆ ಸೊ ಅವರು ನಾವು ತಿನ್ನೋ ಒಂದು ತುತ್ತಲ್ಲಿ ಒಂದು ತುತ್ತು ತಿಂತಾರೆ ಇಲ್ಲ ಇರ್ಲಿ ಚೆನ್ನಾಗಿ ನೋಡ್ಕೊಂತೀವಿ ಆಯ್ತಾ ಇರಾ ಗಂಟಾ ನೋಡ್ಕೊಂತೀವಿ ಹಾ ಆಯ್ತಾ ಬೇಜಾರಾಗಿಲ್ಲ ಚಿಕ್ಕಿದ್ರೆ ಸಾಕಿರ್ತೀರ ಬೇಜಾರ ತನಗೆ ಏನ್ ಮಾಡಿ ನಮ್ ತಾಯಿಯರ್ ಬೇರೆ ಸಾಯಂಕಾಲ ಆಯ್ತು ಅಂದ್ರೆ ಹೊಡಿಯಕ್ ಹೊಡಿತಾ ಇರ್ತಾರ ಅದೇನಕ್ಕೆ ಕಕ್ಕಂಬಂಡಿ ಅಂತ ಮನೇಲಿ ಬೈತಾರ ಹೊಡಿತಾರ ಅಂತಾನ ಆಯ್ತು ಹ ಅದ್ರ ಪರಿಸ್ಥಿತಿ ನೋಡಿ ಹೆಂಗಾಗ ಹೋಗ್ಬಿಟ್ಟೈತೆ ಗಂಡ ಅದು ಗಂಡ ಹ್ಮ್ ಹ್ಮ್ ಸರಿ ಆಯ್ತು ನೋಡ್ಕೊಳ್ಳ ಬಾಯ್ಲಿ ಚಂದ್ರು ಅಂತ ಚಂದ್ರು ಅಂತ ಚಂದ್ರು ಅಂತ ಅದ್ರ ಹೆಸರೇನು ಸೋನಾ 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 ಬೈಲಿ ಕಮ್ ಕಮ್ ಹೋಗೋ ಬಿಡಿಯೋದಲ್ಲಿ ಮೇಲೆ ಸೋನ ಡಿಂಪಲ್ಲು ಗಿಂಪಲ್ಲು ಬಾ ಬಾ ಅವ್ರೆ ಅವರೇ baile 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 esto ಪ್ರಾಣಿಗಳನ್ನ ಕೂಡ ನಾವು ಸಾಕಿದೀವಿ ನಮ್ಮ ಆಶ್ರಮದಲ್ಲಿ ಸೊ ಖುಷಿ ಆಗುತ್ತೆ ಇದೆಲ್ಲ ಬಂದ್ಬಿಟ್ಟು ನಮ್ಗೆ ಡೊನೇಟ್ ಅಂದ್ರೆ ಯಾರ್ಯಾರ ಕೈಲಿ ಸಾಕಾಗಲ್ಲ ನೋಡ್ಕೊಳಕ್ ಆಗಲ್ಲ ಮನೆಗಳಲ್ಲಿ ನೋಡ್ಕೊಳಕ್ ಆಗ್ಬಿಟ್ಟು ಪ್ರೀತಿಯಿಂದ ದೊಡ್ಡದಾಗ್ತಾ ನೋಡ್ಕೊಳಕ್ ಆಗಲ್ಲ ಹಂಗಾಗಿ ಇಲ್ಲಿ ತಂದ್ಬಿಟ್ಟು ಕೊಡ್ತಾರೆ ಇದು ಇಷ್ಟು ನನಗ್ ಬಂದಿರೋ ಗಿಫ್ಟ್ ಸೊ ನನ್ನ ಹತ್ರ ಖುಷಿ ಆಗಿದೆ ಇವಾಗ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ಹಾಗೆ ತುರುವೇಕೆಯನ್ನು ತಂದ್ಬಿಟ್ಟಿದೀರಾ ನಿಮ್ಗೂ ಕತೆ ತಂದ್ಕೊಡಿ ಸ್ವಾಮಿ ಯಾರ ಮುಂದೆ ಕತ್ತೆ ಬೇಕು